ಇಂದಿನ ಈ ಸಭಾ ಕಾರ್ಯಕ್ರಮದ ಈ ಸುಂದರ ಕ್ಷಣದಲ್ಲಿ ನಾವು ಒಂದು ಅದ್ವಿತೀಯ ಅಪೂರ್ವವಾದ ಕ್ಷಣಕ್ಕೆ ಸಾಕ್ಷಿಯಾಗ್ತಾ ಇದ್ದೇವೆ. ಈ ದೇಶ ಕಂಡ ಅದ್ವಿತೀಯ ಉದ್ಯಮಿ, ಸಮಾಜದ ವಿವಿಧ ಸ್ತರಗಳಲ್ಲಿ ತನ್ನದೇ ಆದ ಸೇವೆಯನ್ನು ಸಲ್ಲಿಸುತ್ತಾ, ನೊಂದ ಮನಸ್ಸುಗಳಿಗೆ ಸಾಂತ್ವನವನ್ನು ಹೇಳುತ್ತಾ, ವಿವಿಧ ದೇವಸ್ಥಾನ, ದೈವಸ್ಥಾನ, ನಾಗಾರಾಧನಾ ಕ್ಷೇತ್ರ ಸಹಿತ ವಿವಿಧ ವಲಯಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಆ ಕ್ಷೇತ್ರದ ಅಭಿವೃದ್ಧಿಗಾಗಿ ನಿತ್ಯ ನಿರಂತರವಾಗಿ ತೊಡಗಿಸಿಕೊಂಡು ಬಂದ ನಮ್ಮ ಪ್ರೀತಿಯ ಶ್ರೀಯುತ ಸದಾಶಿವ ಶೆಟ್ಟಿ ಕೂಳೂರು ಕನ್ಯಾನ ನಮ್ಮ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಉಪಸ್ಥಿತರಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಅತ್ಯಂತ ಪ್ರೀತಿಯ ಸ್ವಾಗತವನ್ನು ಬಯಸುತ್ತಾ ಭಾರತ್ ಫ್ರೆಂಡ್ಸ್ ಕ್ಲಬ್ನ ನೆನಪಿನಲ್ಲಿ ನಮ್ಮ ಪುಟ್ಟ ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ ನಮ್ಮ ಪ್ರೀತಿಯ ಶ್ರೀಯುತ ಸದಾಶಿವ ಶೆಟ್ಟಿ ಕೂಳೂರು ಕನ್ಯಾನ ಅವರಿಗೆ. ಉದ್ಯಮ ಕ್ಷೇತ್ರದ ಅದ್ವಿತೀಯ ಸಾಧಕ, ಸಾವಿರಾರು ಜನರ ಬದುಕಿಗೆ ಬೆಳಕು ನೀಡಿದ ಆಧಾರ ಶಕ್ತಿ, ದೈವ ದೇವಸ್ಥಾನಗಳ ಅಭಿವೃದ್ಧಿಯ ಪ್ರೇರಕ ಶಕ್ತಿ, ಕರಾವಳಿಯ ನೂರಾರು ಸಂಘ ಸಂಸ್ಥೆಗಳಿಗೆ ನೆರವಿನ ಶಕ್ತಿ ನೀಡಿದ ನಮ್ಮ ಪ್ರೀತಿಯ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿಯವರು ದಯವಿಟ್ಟು ವೇದಿಕೆಯ ಸಮ್ಮಾನ ಪೀಠವನ್ನು ಅಲಂಕರಿಸಬೇಕು ಅಂತ ದಯವಿಟ್ಟು ಅವರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಪ್ರೀತಿಯ ಕನ್ಯಾನ ಕೂಳೂರು ಸದಾಶಿವ ಶೆಟ್ಟಿ ಅವರು ಸಮ್ಮಾನ ಪೀಠವನ್ನು ಅಲಂಕರಿಸಬೇಕು ಅಂತ ಪ್ರೀತಿಯ ಆಹ್ವಾನ. ಆತ್ಮೀಯರೇ, ಜಗತ್ತಿನ ಹೆಚ್ಚು ಕಡಿಮೆ ಇಪ್ಪತ್ತ ಮೂರು ದೇಶಗಳಿಗೂ ಅಧಿಕ ದೇಶಗಳಿಗೆ ತನ್ನ ಉದ್ಯಮ ಕ್ಷೇತ್ರವನ್ನ ವಿಸ್ತರಿಸಿಕೊಂಡು ಹೇರಂಬ ಇಂಡಸ್ಟ್ರೀಸ್ ಮುಂಬಯಿಯ ಸಿ ಎಂ ಡಿ ಆಗಿದ್ದುಕೊಂಡು, ಪಟ್ಲ ಫೌಂಡೇಶನ್ನ ಆಧಾರ ಶಕ್ತಿಯಾಗಿದ್ದುಕೊಂಡು, ಕರಾವಳಿಯ ಯಕ್ಷಗಾನಕ್ಕೆ ಶಕ್ತಿ, ಅದೇ ರೀತಿ ಧೈರ್ಯ ಎಲ್ಲವನ್ನ ನೀಡುವ ಒಬ್ಬ ಪ್ರೇರಕ ಶಕ್ತಿಯಾಗಿ ನಮ್ಮ ಪ್ರೀತಿಯ ಕನ್ಯಾನ ಸದಾಶಿವ ಶೆಟ್ಟಿಯವರು ಉಪಸ್ಥಿತರಿದ್ದಾರೆ. ತನ್ನ ಆದಾಯದ ಒಂದಂಶವನ್ನು ಅಶಕ್ತರ, ಬಡವರ, ದೀನದಲಿತರ ಉದ್ಧಾರಕ್ಕಾಗಿ, ದೈವದೇವರು, ನಾಗಬನಗಳು, ಆದಿ ಆಲಡೆಗಳ ಜೀರ್ಣೋದ್ಧಾರ ಕಾರ್ಯಕ್ಕಾಗಿ, ಬಡ ಕುಟುಂಬದ ಹೆಣ್ಣು ಮಕ್ಕಳ ವಿವಾಹ, ಮಕ್ಕಳ ಶಿಕ್ಷಣ ಹಾಗೂ ಸದಾ ಸಮಾಜದ ಶ್ರೇಯೋಭಿವೃದ್ಧಿಗಾಗಿ ಮೀಸಲಿಟ್ಟ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿ ಅವರಿಗೆ ಭಾರತ್ ಫ್ರೆಂಡ್ಸ್ ಕ್ಲಬ್ನ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು, ಧನ್ಯವಾದಗಳು, ಅಭಿವಂದನೆಗಳು. ಹಣ ಮಾಡಿ ದೊಡ್ಡವರು ಸಮಾಜದಲ್ಲಿ ತುಂಬಾ ಜನರು ಇದ್ದಾರೆ, ಆದರೆ ಹಣವನ್ನು ಸಮಾಜಕ್ಕಾಗಿ ನೀಡಿ ಅದರಲ್ಲಿ ತೃಪ್ತಿಯನ್ನು ಕೊಂಡು ಸಮಾಜದ ಶ್ರೇಯಸ್ಸನ್ನೇ ನಿರೀಕ್ಷೆ ಮಾಡುವಂತ ಬೆರಳೆಣಿಕೆ ವ್ಯಕ್ತಿಗಳಲ್ಲಿ ಅಗ್ರಗಣ್ಯರು ನಮ್ಮ ಪ್ರೀತಿಯ ಕೂಳೂರು ಕನ್ಯಾನ ಸದಾಶಿವ ಶೆಟ್ಟಿ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಸೇರಿರುವ ಸಮಸ್ತ ಜನರ ಪರವಾಗಿ ವಿಶೇಷವಾಗಿ ಇರಾ ಗ್ರಾಮದ ಸಮಸ್ತ ಜನರ ಪರವಾಗಿ ಅತ್ಯಂತ ಪ್ರೀತಿಯ ಸ್ವಾಗತ, ಅಭಿವಂದನೆ, ಧನ್ಯವಾದಗಳು ಸರ್.
So
ಆತ್ಮೀಯರೇ, ಇದೀಗ ಎಲ್ಲ ವೇದಿಕೆಯಲ್ಲಿರುವ ಗಣ್ಯರು ಶ್ರೀಯುತ Kanyana Sadashiva Shetty ಅವರನ್ನ ಸಮ್ಮಾನಿಸಿ ಗೌರವಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.
the next first call, first call, Alva's versus B M T C. Captain, please get ready. This is the first call for you. Alva's versus B M T C.
Doctor Satish Bhandari Bababeedu ಅವರು ಈ ಸಮ್ಮಾನವನ್ನ ನೆರವೇರಿಸಿಕೊಡಬೇಕು. ಜೊತೆಗೆ ವೇದಿಕೆಯಲ್ಲಿರುವ ಎಲ್ಲ ಅತಿಥಿ ಗಣ್ಯರು ಸಮ್ಮಾನವನ್ನ ನೆರವೇರಿಸಿಕೊಡಬೇಕು. ಅದೇ ರೀತಿ ಅದಾನಿ ಸಂಸ್ಥೆಯ ಪ್ರಮುಖರಾಗಿರುವ ಶ್ರೀಯುತ ಕಿಶೋರ್ ಆಳ್ವ ಅವರು ಈ ಸಮ್ಮಾನವನ್ನ ನೆರವೇರಿಸಿಕೊಡುವಲ್ಲಿ ನಮ್ಮ ಜೊತೆಗೆ ಕೈಜೋಡಿಸಬೇಕು ಅಂತ ವಿನಂತಿ.